ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದಿಂದ ಪಟ್ಟಣದಲ್ಲಿ ಮೌನ ಪ್ರತಿಭಟನೆ ಜರುಗಿತು. ಯಳಂದೂರು ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ತಾಲೂಕು ಘಟಕದ ವತಿಯಿಂದ ಕಪ್ಪು ಪಟ್ಟಿ ಧರಿಸಿ ಮೌನ ಪ್ರತಿಭಟನೆಯನ್ನ ನಡೆಸಿದರು. ಈ ವೇಳೆ ತಹಶೀಲ್ದಾರ್ ಜಯಪ್ರಕಾಶ್ ಅವರಿಗೆ ವಿವಿಧ ಬೇಡಿಕೆಗಳನ್ನು ಒತ್ತಾಯಿಸಿ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ ತಿಳಿಸಲು ಮನವಿ ಪತ್ರ ನೀಡುವ ಮೂಲಕ ಪ್ರತಿಭಟಿಸಿದರು. ಈ ವೇಳೆ ಗ್ರಾಮ ಆಡಳಿತ ಅಧಿಕಾರಿ ಶರತ್ ಮಾತನಾಡಿ, ರಾಜ್ಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳು ಸರ್ಕಾರದ ಯೋಜನೆಗಳಿಗೆ ಸ್ಪಂದಿಸದ ವಿವಿಧ ಆಪ್ಗಳಲ್ಲಿ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೆಚ್ಚಾಗ್ತಿದ್ದು, ಸರ್ಕಾರ ಯಾವ ಸೌಲಭ್ಯವೂ ನೀಡುತ್ತಿಲ್ಲ. ದಿನನಿತ್ಯ ಒತ್ತಡದ ಕಾರ್ಯನಿರ್ವಹಣೆಯಿಂದಾಗಿ ಅಧಿಕಾರಿಗಳು ನೋವು ಅನುಭವಿಸುವಂತಾಗಿದೆ ಅಂತ ತಿಳಿಸಿದರು. ನಮ್ಮ ಮನವಿಗೆ ಸ್ಪಂದಿಸದಿದ್ದಲ್ಲಿ ಮುಂದೆ ಜಿಲ್ಲೆ ಹಾಗೂ ರಾಜ್ಯ ಮಟ್ಟದಲ್ಲಿ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘವು ಪ್ರತಿಭಟನೆ ನಡೆಸಲಾಗುವುದು ಅಂತ ಎಚ್ಚರಿಕೆಯನ್ನ ನೀಡಿದರು. ಈ ಪ್ರತಿಭಟನೆಯಲ್ಲಿ ಕನ್ನಡ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರಾದ ಡಿ ನಂದಕುಮಾರ್, ರಾಜ್ಯ ಸ್ವ ನಿರೀಕ್ಷಕರಾದ ಯದುಗಿರಿ ಪ್ರವೀಣ್, ದೇವೇಂದ್ರ, ಅನಿಲ್, ಸುಹಾಸ್, ಸುನೀತಾ, ಸುಕನ್ಯಾ, ಸ್ವರ್ಣ, ರಮ್ಯಶ್ರೀ, ಲೀಲಾವತಿ ಹಾಗೂ ಗ್ರಾಮ ಸಹಾಯಕ ಸಂಘದ ಪದಾಧಿಕಾರಿಗಳು ಮತ್ತು ಅಧಿಕಾರಿಗಳು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಒಂದು ಮುಷ್ಕರ ಪ್ರಯುಕ್ತ ಈ ನಮ್ಮ ತಾಲೂಕು ಸಂಘದ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಮಂಜ ಮಂಜಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೊಡ್ತಾರೆ.
ಜಯರಾಮ, ಗಾಡಿ ಕೀ ಇಸ್ಕೊಂಡು ಆ ಕಡೆ ಸೈಡ್ಗಿಡು. ಅಲ್ಲಿ ನೋಡೋದು ಹಿಂದ್ಗಡೆ. ಸಾಹೇಬ್ರು ಬರ್ತಾರೆ, ಬಂದ್ಮೇಲೆ ಎಲ್ಲ ಒಟ್ಟು.
ಸಂಘದ ನಿರ್ದೇಶನದಂತೆ ಯಳಂದೂರು ಘಟಕ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ನಾವು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಾವು ಕರೆ ನೀಡಿ ಈ ದಿನ ಎಲ್ಲ ಗ್ರಾಮ ಆಡಳಿತ ಅಧಿಕಾರಿಗಳು ತಾಲೂಕು ಕಚೇರಿ ಮುಂಭಾಗ ಶಾಂತಿಯುತವಾಗಿ ಮುಷ್ಕರಕ್ಕೆ ಕರೆ ನೀಡಿದ್ದೇವೆ. ಈ ಕರೆ ಈ ಮುಷ್ಕರಕ್ಕೆ ಪ್ರಮುಖವಾಗಿ ಗ್ರಾಮ ಆಡಳಿತ ಅಧಿಕಾರಿಗಳು ದಿನನಿತ್ಯ ಕೆಲಸ ನಿರ್ವಹಣೆಗೆ ಸಂಬಂಧಿಸಿದಂತೆ ಯಾವುದೇ ಒಂದು ಕೆಲಸ ನಿರ್ವಹಣೆಗೆ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಹಾಗೂ ಮೂಲ ಉತ್ತಮ ಟೇಬಲು, ಪ್ರಿಂಟರ್ಸ್, ಸ್ಕ್ಯಾನರು ಇವುಗಳೆಲ್ಲ ಯಾವುದೇ ರೀತಿಯ ಸೌಲಭ್ಯಗಳನ್ನು ನೀಡುವುದಿಲ್ಲ. ಇಂತಹ ಸೌಲಭ್ಯಗಳನ್ನು ನೀಡಬೇಕು ಅಂತ ನಾವು ಇಲ್ಲಿ ಕೂತಿದ್ದೇವೆ. ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳು ಪದೋನ್ನತಿಯಿಂದ ವಂಚನೆ ಅನುಭವಿಸ್ತಾ ಇದ್ದಾರೆ. ಅದು ಆ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ನಾವು ಇಲ್ಲಿ ಕೂತಿದ್ದೇವೆ. ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳು ಪತಿ ಪತ್ನಿ ವರ್ಗಾವಣೆಯನ್ನು ಸಹ ಅನುವು ಮಾಡಿಕೊಟ್ಟಿಲ್ಲ. ಹಾಗೂ ಅಂತರ್ಜಿಲ್ಲಾ ವರ್ಗಾವಣೆಗೂ ಸಹ ಗ್ರಾಮ ಆಡಳಿತ ಅಧಿಕಾರಿಗೆ ನೀಡುವುದಿಲ್ಲ. ಹಾಗೂ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕೆಲಸದ ಅವಧಿಗೂ ಮುನ್ನ ಮತ್ತು ಕೆಲಸ ನಿರ್ವಹಣೆ ನಂತರವೂ ಸಹ ಪದೇ ಪದೇ ಮೀಟಿಂಗ್ ಕಾಲ್ ಮಾಡ್ತಾ ಇದ್ದಾರೆ. ಅದು ತಪ್ಪಿಸ್ಬೇಕು ಅಂತ ಕೋರ್ತಿದ್ದೇವೆ. ಹಾಗೂ ಗ್ರಾಮ ಸಹಾಯಕರಿಗೆ ಭದ್ರತೆಯನ್ನು ವಹಿಸ್ ಒದಗಿಸ್ಕೊಡ್ಬೇಕು ಅಂದ್ಬಿಟ್ಟು ನಾವು ಇಡೀ ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳ ಸಂಘ ಈ ದಿನ ಮುಷ್ಕರಕ್ಕೆ ಕರೆ ನೀಡಿದ್ದೇವೆ. ಹಾಂ ಸರ್,
ಸರ್, ಇವತ್ತು ಸಾಂಕೇತಿಕವಾಗಿ ಮಾಡ್ತಾ ಇರೋದಾ ಇಲ್ಲ ಅನಿರ್ದಿಷ್ಟಾವಧಿನ ಇದು?
ಇದು ಅನಿರ್ದಿಷ್ಟಾವಧಿ ಸರ್. ನಮಗೆ ಸಮಸ್ಯೆಗಳಿಗೆ ಸಮಸ್ಯೆಗಳು ಸ್ಪಂದಿಸಿಲ್ಲ ಅಂದರೆ ನಾವು ಕಂಟಿನ್ಯೂ ಇದು ಮಾಡ್ತೀವಿ.
ಅಂದ್ರೆ ನಿಮ್ಮ ಬೇಡಿಕೆ ಸ್ಪಂದಿಸಲಿಲ್ಲ ಅಂದರೆ ಕಂಟಿನ್ಯೂ ಆಗುತ್ತೆ.
ಈ ದಿನ ಇಪ್ಪತ್ತಾರನೇ ತಾರೀಕು ತಾಲೂಕು ಕಚೇರಿ ಮುಂಭಾಗ ಮಾಡ್ತೀವಿ.
ಹಾಂ, ಜಿಲ್ಲಾ.
ಇಪ್ಪತ್ತೇಳನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತೀವಿ. ಹಾಗೂ ಕೂಡ ಸಮಸ್ಯೆಯನ್ನು ಬಗೆಹರಿಸಿಲ್ಲ ಅಂತಂದರೆ ಅನಿರ್ದಿಷ್ಟಾವಧಿಗೆ ಕರೆ ನೀಡ್ತೀವಿ.
Okay sir, thank you sir.
ಇದಾಗಿತ್ತು latest ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.